ನಾನು ಕುಂಬೇರ ಮನುಕುಮಾರ್, ಆ, ವಿರಾಜಪೇಟೆ ಕೊಡವ ಸಮಾಜ ಅಧ್ಯಕ್ಷರಾಗಿದ್ದೇನೆ. ಈ ದಿನ ವಿರಾಜಪೇಟೆ ಕೊಡವ ಸಮಾಜ ಹಾಗೂ ಲೋಪಮುದ್ರಾ ದೃಷ್ಟಿ ಆ, ಆಸ್ಪತ್ರೆಯ ಆ, ಸಹ ಪ್ರಾಯೋಜಕದಲ್ಲಿ ನಾವು ಇವತ್ತು ವಿರಾಜಪೇಟೆ ಕೊಡವ ಸಮಾಜ ಸುತ್ತಮುತ್ತಲಿನ ಎಲ್ಲ ನಾಗರಿಕರಿಗೆ ಉಚಿತ ಕಣ್ಣಿನ ತಪಾಸಣೆಯನ್ನು ಏರ್ಪಡಿಸಿದ್ದೇವೆ. ಈ ನಮ್ಮ ಈ ತಪಾಸಣಾ ಶಿಬಿರಕ್ಕೆ ನಮ್ಮ ಜೊತೆ ಕೈಜೋಡಿಸಿದಂಥ ಲೋಪಮುದ್ರಾ ಆ, ದೃಷ್ಟಿ ಕಣ್ಣಿನ ಆಸ್ಪತ್ರೆಯ ಆ, ವೈದ್ಯರ ವೈದ್ಯರಿಗೆ ಮತ್ತು ಎಲ್ಲ ಸ ಸಿಬ್ಬಂದಿಗಳಿಗೆ ನಾವು ಆಭಾರಿಯಾಗಿದ್ದೇವೆ. ಈ ಆ, ನಮ್ಮ ಈ ಶಿಬಿರವನ್ನು ಎಲ್ಲರೂ ಸಾರ್ವಜನಿಕರು ಸದುಪಯೋಗಿಸ್ಕೊಂಡ್ರೆ ನಾವು ಮಾಡಿದಂಥ ಈ ಕಾರ್ಯಕ್ಕೆ ಒಂದು ಬೆಲೆ ಸಿಕ್ಕಿದಂಗೆ ಆಗುತ್ತೆ ಎಲ್ಲರಿಗೂ. ಇದು ಎಲ್ಲರಿಗೂ, ಯಾಕಂದರೆ ಕೆಲವರು ಕಣ್ಣಿನ ದೃಷ್ಟಿಯ ಬಗ್ಗೆ ಹೆಚ್ಚು ಆ, ಕಾಳಜಿನ ವಹಿಸಿರೋದಿಲ್ಲ. ಯಾಕೆಂತೇಳಿದರೆ ಕಾಣುವ ದೃಷ್ಟಿಗಳು ಸರಿ ಇದ್ದರೆ ಅದರ ತಪಾಸಣೆಗೆ ಯಾರೂ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ನಾವು ಮತ್ತು ವಿರಾಜಪೇಟೆ ಕೊಡವ ಸಮಾಜ ಮತ್ತು ಆ, ಲೋಪಮುದ್ರಾ ಆಸ್ಪತ್ರೆಯವರು ಒಂದು ಒಂದಾಗಿ ಈ ಶಿಬಿರವನ್ನು ನಾವು ಏರ್ಪಡಿಸಿದ್ದೇವೆ. ಇಲ್ಲಿ ಬಂದು ಇಲ್ಲಿ ಬಂದು ಈ ಎಲ್ಲ ಶಿಬಿರದ ಆ, ಪ್ರಯೋಜನವನ್ನು ಪಡೆದುಕೊಂಡವರಿಗೆ ನಾವು ಆ, ಅಭಿನಂದ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮತ್ತು ಇದು ನಮ್ಮ ಮುಂದಿನ ಯಾ ಎಲ್ಲ ನಾವು ಮಾಡುವಂಥ ಪ್ರಾಯೋಜ ಪ್ರಾಯೋಜಕತ್ವದಲ್ಲಿ ಮಾಡುವಂಥ ಎಲ್ಲ ಆರೋಗ್ಯ ತಪಾಸಣಾ ಶಿಬಿರಗಳಿಗೆ ನಾವು ಮಾಡಲಿಕ್ಕೆ ಉತ್ತೇಜನವನ್ನು ನೀಡಿದಂಗಾಗುತ್ತೆ. ಈ ಸಂದರ್ಭದಲ್ಲಿ ನಮಗೊಂದು ಸಹಕರಿಸಿದ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತಾ, ಈಗ ಇಂಥ ಆ, ಶಿಬಿರಗಳನ್ನು ಎಲ್ಲರೂ ಸಹ ಸದುಪಯೋಗಪಡಿಸ್ಕೊಳ್ಬೇಕು ಅಂತ ಎಲ್ಲರಿಗೂ ಕೇಳ್ ಕೇಳಿಕೊಳ್ಳುತ್ತಾ ಆ, ಎಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತೀನಿ.
ನಾನು ಮಾಲೇಟಿ ಶ್ರೀನಿವಾಸ್, ಗೌರವ ಕಾರ್ಯದರ್ಶಿ, ವಿರಾಜಪೇಟೆ ಕೊಡವ ಸಮಾಜ. ನಾವು ಇವತ್ತು ವಿರಾಜಪೇಟೆ ಕೊಡವ ಸಮಾಜ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ನಿರ್ಧಾರದಂತೆ ವಿರಾಜಪೇಟೆ ಕೊಡವ ಸಮಾಜ ಹಾಗೂ ಆ, ಗೋಣಿಕೊಪ್ಪಲಿನ ಲೋಪಮುದ್ರ ದೃಷ್ಟಿ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ನಾವು ಏರ್ಪಡಿಸಿದ್ದೇವೆ. ಈ ಶಿಬಿರದಲ್ಲಿ ಇವತ್ತು ಪ್ರಖ್ಯಾತ ಕಣ್ಣಿನ ವೈದ್ಯರಾದ ಶ್ರೀಮತಿ ಮುಕ್ಕಾಟಿರ ಸೌಮ್ಯ ನಾಣಯ್ಯನವರು ಆ, ತಾವು ಮುಂದಾಗಿ ಬಂದು ತುಂಬ ಮುತುವರ್ಜಿ ವಹಿಸಿ ಈ ನಾಡಿನ ಜನತೆಗೆ ಉಚಿತ ತಪಾಸಣಾ ಶಿಬಿರವನ್ನು ನಡೆಸಲು ಸಹಕಾರ ನೀಡಿರ್ತಾರೆ. ಅಲ್ಲದೆ ಅವರ ಸಿಬ್ಬಂದಿ ವರ್ಗ ಕೂಡ ನಮ್ಮೊಂದಿಗೆ ಸಹಕಾರ ನೀಡಿರ್ತಾರೆ. ಮತ್ತು ಆ, ನಾನು ವಿಶೇಷವಾಗಿ ನಾಡಿನ ಜನತೆಗೆ ಇದೊಂದು ಸದುಪಯೋಗ ಪಡಿಸುವಂಥ ಒಂದು ಅವಕಾಶವನ್ನು ಕಲ್ಪಿಸಿದಂಥ ಕೆಲಸವನ್ನು ನಾವು ಮಾಡಿದ್ದೇವೆ ಅಂತ ಹೇಳುವ ಒಂದು ಆತ್ಮ ಆ, ವಿಶ್ವಾಸ ನಮ್ಮಲ್ಲಿದೆ. ನಾಡಿನ ಜನ ಇಂಥ ಉಚಿತ ಶಿಬಿರಗಳನ್ನು ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಅದರ ಪ್ರಯೋಜನವನ್ನು ಪಡೆದುಕೊಳ್ಬೋದು. ಹಾಗೆ ನಾ- ಈ ಶಿಬಿರಕ್ಕೆ ನಮಗೆ ಸಹಕಾರ ನೀಡಿದಂಥ ಲೋಪಮುದ್ರ ದೃಷ್ಟಿ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಹಾಗೂ ವಿರಾಜಪೇಟೆ ಕೊಡವ ಸಮಾಜದ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ವಿರಾಜಪೇಟೆ ಕೊಡವ ಸಮಾಜದ ವತಿಯಿಂದ ಹೆಚ್ಚಿನ ಇಂಥ ಶಿಬಿರಗಳನ್ನು ನಡೆಸುವಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ನಾವು ತಯಾರಾಗಿದ್ದೇವೆ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಧನ್ಯವಾದ.
ಬಾಯ್.
ನನ್ನ ಹೆಸರು ಜ್ಯೋತಿ ಅಂತೇಳಿ. ತ್ರಿವೇಣಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಾನು ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಕೊಡವ ಸಮಾಜ ವಿರಾಜಪೇಟೆ ಇಲ್ಲಿ I camp ನಡೀತಾ ಇದೆ. ಲೋಪಮುದ್ರ ಕಣ್ಣಿನ ಆಸ್ಪತ್ರೆ ಹಾಗೂ ಕೊಡವ ಸಮಾಜದ ಸಹಯೋಗದಲ್ಲಿ ಈ ಕೊಡವ ಸಮಾಜದಲ್ಲಿ ನಡೀತಾ ಇರುವಂಥ I I ಕ್ಯಾಂಪಿಗೆ ನಾವು ನಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದಿದ್ದೇವೆ. ಒಂದು ಒಳ್ಳೆಯ ಕೆಲಸ ಇದು. ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನು ಮಾಡಿಕೊಂಡು ಇಲ್ಲಿ ನಾವು ಔಷಧಿಗಳನ್ನು ಪಡ್ಕೊಳ್ಳುವಂಥ ಒಂದು ಅವಕಾಶ ಇಲ್ಲಿ ನಮಗಿದೆ. ಧನ್ಯವಾದಗಳು.